ಯಾವುದೇ Hakku Patra ಕೊಟ್ಟರು ಪೇಪರಲ್ಲಿ ಪ್ರಿಂಟ್ ಮಾಡಿ ಕೊಡ್ತಾ ಇದ್ವಿ. ಆದರೆ ಅದಕ್ಕೆ ಎಷ್ಟೋ ಆ ಪೇಪರ್ಗಳಿಗೆ ಮೂಲ ಕಡತ ಸಿಗ್ತಾ ಇರಲಿಲ್ಲ. ಎಲ್ಲಿ ಕೇಳಿದ್ರು ಕೂಡ ಹಕ್ಕುಪತ್ರಕ್ಕೆ ಎಲ್ಲಿ ಅವ್ರ ಕೈಯಲ್ಲಿ Hakku Patra ಇದೆ, ಆದರೆ ಕಚೇರಿಯಲ್ಲಿ ಹೋಗಿ ನೋಡಿದಾಗ ಮೂಲ ದಾಖಲೆ ಇಲ್ಲದೆ ಇವರಿಗೆ ಕೊಟ್ಟಿರೋ ಹಕ್ಕುಪತ್ರಕ್ಕೆ ಮಾನ್ಯತೆ ಇರೋದಿಲ್ಲ. ಇನ್ನು ಕೆಲವು ಕಡೆ ಕೆಲವು ಒಂದೊಂದು ಸೈಟ್ಗೆ ಒಂದೊಂದು ಮನೆಗೆ ಇಬ್ಬರು ಮೂವರ ಹತ್ರ Hakku Patra ಇರುತ್ತೆ. ಯಾಕೆಂದರೆ ಅದಕ್ಕೆ ಜೆನ್ಯೂನು ಬೋಗಸ್ಸು ಯಾವುದು ಅಂತ ಗೊತ್ತಾಗೋದಿಲ್ಲ, ಆ ಕಡತಗಳು ಸರಿಯಾಗಿ ಸಿಗೋದಿಲ್ಲ. ಹೀಗಾಗಿ ಅವ್ರಿಗೆ Hakku Patra ಕೊಟ್ಟರು ಅವ್ರಿಗೆ ಖಾತೆ ಆಗಲ್ಲ, ಕೊಟ್ಟಿರೋ ಹಕ್ಕುಪತ್ರಕ್ಕೂ ಎಷ್ಟೋ ಬಾರಿ ಬೆಲೆ ಇಲ್ಲ, ಮತ್ತು ವ್ಯಾಜ್ಯಗಳು ಬೇರೆ. ಯಾಕಂದರೆ ಒಂದೊಂದು ಮನೆಗೆ ಇಬ್ಬರಿಬ್ಬರ ಹತ್ರ Hakku Patra ಇರುತ್ತೆ. ಸೊ ಈ ಯಾವುದು ಆಗಬಾರ್ದು ಅಂತೇಳಿ ಈ ಬಾರಿ ಕೊಡುವಂಥ Hakku Patra ಎಲ್ಲವೂ ಕೂಡ ಡಿಜಿಟಲ್ ಹಕ್ಕುಪತ್ರಗಳನ್ನು ನಾವು ಕೊಡ್ತಾ ಇದ್ದೇವೆ. ಏನು ಅನುಕೂಲ ಅಂತ ಕೇಳ್ಬೋದು. ಡಿಜಿಟಲ್ Hakku Patra ಕೊಟ್ಟಾಗ ಮೂಲ ಕಡತ ಕಳೆದು ಹೋಗೋದಕ್ಕೆ ಅವಕಾಶನೇ ಇರೋದಿಲ್ಲ. ಸೊ ಮಿಸ್ಸಿಂಗ್ ರೆಕಾರ್ಡ್ಸ್ ಅನ್ನೋದು ಬರೋದಿಲ್ಲ. ನಾಳೆ ಯಾರಿಗೆ ಕೊಟ್ಟಿದ್ದೀವಿ ಅಂತ ನೀವು ನೂರು ವರ್ಷ ಆದರೂ ಕೂಡ ಸ್ಪಷ್ಟತೆ ಇರುತ್ತೆ. ಯಾರು, ಅವ್ರ ವಯಸ್ಸೇನು, ಅವ್ರ ಹೆಸರೇನು, ಅಷ್ಟಾದರೂ ನಮ್ಮ ಹತ್ರ ದಾಖಲೆ ಮೂಲ ಕಡತ ಕಳೆದು ಹೋಗುವ ಪ್ರಶ್ನೆನೇ ಉದ್ಭವಿಸೋದಿಲ್ಲ. ಅದನ್ನು ನಕಲಿ ಮಾಡಲಿಕ್ಕೂ ಕೂಡ ಆಗೋದಿಲ್ಲ, ಅಥವಾ ಒಂದು ನಿವೇಶನಕ್ಕೆ ಇಬ್ಬರಿಗೆ Hakku Patra ಕೊಡಲಿಕ್ಕೂ ಆಗೋದಿಲ್ಲ. ಸೊ ಹಾಗಾಗಿ ಶಾಶ್ವತವಾಗಿ ನಾವು ಕೊಡುವಂಥ Hakku Patra ಆ ಜನಗಳಿಗೆ ನೆಮ್ಮದಿಯನ್ನೂ ಕೊಡಬೇಕು ಅನ್ನೋದು ಇದರ ಮುಂದಿನ ಉದ್ದೇಶದಿಂದ ಕಂಪಲ್ಸರಿಯಾಗಿ ಅವರಿಗೆ ಡಿಜಿಟಲ್ Hakku Patra ಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಮುಂದುವರೆದು ನಾಳೆ ಇನ್ನೂ ಡಿಜಿಟಲ್ ಹಕ್ಕುಪತ್ರದಲ್ಲೇ ನಮ್ಮ ಪ್ರಕಾರ ನೂರಕ್ಕೆ ನೂರು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ನಾಳೆ ಈಗ ಹಾಲಿ ಇರ್ತಕ್ಕಂಥ ಗೊಂದಲಗಳು ಮುಂದುವರಿಯೋದಿಲ್ಲ. ಆದರೆ ಅಷ್ಟಕ್ಕೆ ಬಿಡಬಾರ್ದು ಅಂತೇಳಿ ಇನ್ನೂ ಮುಂದಕ್ಕೆ ಹೋಗಿ ಅವ್ರಿಗೆ ಈ ಎಲ್ಲ ಆಸ್ತಿಗಳನ್ನು ಸರ್ಕಾರದಿಂದ ಅವರಿಗೆ ನೋಂದಣಿ ಮಾಡಿಕೊಡ್ತಕ್ಕಂಥದ್ದು, ರಿಜಿಸ್ಟರ್ ಮಾಡಿಕೊಡ್ತಕ್ಕಂಥದ್ದು, ಕ್ರಯಪತ್ರದ ಮುಖಾಂತರ ಅವರಿಗೆ ನೋಂದಣಿ ಮಾಡಿ ಕೊಡ್ತಕ್ಕಂಥದ್ದನ್ನು ಮಾಡ್ತಾ ಇದ್ದೇವೆ. ಮತ್ತು ಅಲ್ಲಿಗೆ ನಿಲ್ಲಿಸೋದಿಲ್ಲ, ಅದನ್ನು ಸರ್ಕಾರದಿಂದನೇ ಸ್ಥಳೀಯ ಸಂಸ್ಥೆ ಮುಖಾಂತರ ಅವ್ರಿಗೆ ಖಾತೆನೂ ಮಾಡಿಕೊಡುವಂಥ ಕೆಲಸ ಮಾಡ್ತಾ ಇದ್ದೇವೆ. ಸೊ ಸಾಸಿವೆ ಕಾಳಿನಷ್ಟು ನಾಳೆ ಇದರಲ್ಲಿ ಅನುಮಾನ ಇರಬಾರ್ದು. ಮತ್ತು ನಾಳೆ ಮತ್ತೆ ಅವರು ಸರ್ಕಾರಿ ಕಚೇರಿಗಳಿಗೆ ಅಲಿಯುವಂಥದ್ದು ಆಗಬಾರ್ದು. ಅದು ಕಂದಾಯ ಇಲಾಖೆಗಿರ್ಬೋದು, ಗ್ರಾಮ ಪಂಚಾಯತಿಗೆ ಹೋಗಿ ಖಾತೆ ಆಗಲಿಲ್ಲ ಅಂತ ಅಲ್ಲಿ ಅಲಿಯುವಂಥದ್ದು ಇರ್ಬೋದು, ಅಥವಾ ನನ್ನ ದಾಖಲೆಗಳು ಇಲ್ಲ ಅಂತೇಳಿ ಅಲಿಯುವಂಥದ್ದು, ಯಾವುದು ಕೋರ್ಟು ಕಚೇರಿಗೆ ಮುಂದಕ್ಕೆ ಹೋಗೋದಕ್ಕೆ ಅವಕಾಶ ಇಲ್ಲದಾಗೆ ಪಕ್ಕಾ ಅವರಿಗೆ ದಾಖಲೆ ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದನ್ನು ಮೇ ತಿಂಗಳಲ್ಲಿ ಸುಮಾರು ಒಂದು ಲಕ್ಷ ಕುಟುಂಬಗಳಿಗೆ Hakku Patra ಕೊಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.